ಹಾಸನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಣ ಕಹಳೆ ಮೊಳಗಿಸ್ತಾ ಇದ್ದಾರೆ. jana kalyana samavesha ಶುರುವಾಯಿತು, ಕ್ಷಣಗಣನೆ, ಎಲ್ಲೆಲ್ಲೂ ರಾರಾಜಿಸ್ತಾ ಇದೆ ಫ್ಲೆಕ್ಸು ಮತ್ತು ಬ್ಯಾನರ್ಗಳು. ಜಿಲ್ಲೆ ಜಿಲ್ಲೆಗಳಿಂದ ಸಿದ್ದರಾಮಯ್ಯ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಹಾಸನದಲ್ಲಿ ಎಲ್ಲಿ ನೋಡಿದರಲ್ಲಿ ಸಿದ್ದರಾಮಯ್ಯನವರ ಫೋಟೋಗಳು ರಾರಾಜಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಬರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ತಯಾರಿಗಳನ್ನ ಮಾಡಿಕೊಳ್ಳಲಾಗಿತ್ತು. ಸಿದ್ಧತೆಗಳ ನಡುವೆ ಈ ಒಂದು ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಎರಡರಿಂದ ಮೂರು ಲಕ್ಷ ಜನ ಸೇರುವಂತ ನಿರೀಕ್ಷೆ ಇದೆ. ಅದಕ್ಕೆ ಅಂತ ಸಕಲ ವ್ಯವಸ್ಥೆಯನ್ನ ಮಾಡಲಾಗಿತ್ತು. congress ನ ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಮುಖಾಂತರವಾಗಿ ಮೈತ್ರಿ ನಾಯಕರಿಗೆ ಶಕ್ತಿ ಪ್ರದರ್ಶನಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಜೆಡಿಎಸ್ನ ಭದ್ರಕೋಟೆಯನ್ನ ಛಿದ್ರ ಮಾಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ಗಳನ್ನ congress ನವರು ಮಾಡಿಕೊಂಡಿದ್ರು. ಅದರ ಬೆನ್ನಲ್ಲೇ ಬೈ ಎಲೆಕ್ಷನ್ನಲ್ಲಿ ಗೆದ್ದಿದ್ದಾರೆ. ಇದೀಗ ಶಕ್ತಿ ಪ್ರದರ್ಶನದ ಸಮಯ. ಹಾಸನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಣ ಕಹಳೆ ಮೊಳಗಿಸಲಿದ್ದಾರೆ. ಇದಕ್ಕೆ ಅಂತ ಬೇರೆ ಬೇರೆ ಜಿಲ್ಲೆಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಆಗಮಿಸಿದ್ದಾರೆ. ಅಲ್ಲಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ.
ಎಲ್ಲ ರೀತಿ ಒಟ್ಟು ನಿನ್ನ ಪಾಡಿಗೆ ನೀನು ಇರೋ ಬಿಟ್ಟು ಪರರ ಸೊತ್ತಿಗಾಕೆ ಪಟ್ಟು ತಪ್ಪೆ ಮಾಡದೋರ್ ಎಲ್ಲವ್ರೇ.
ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ವಿ. ಇವತ್ತು ಜೈ ಜವಾನ್ ಜೈ ಕಿಸಾನ್ ಯೋಜನೆ ಅಡಿಯಲ್ಲಿ ಇಡೀ ಭಾರತ ಇವತ್ತು ಆಹಾರದಲ್ಲಿ ಸ್ವಯಂ ನಾವು ಬಹಳ ಸದೃಢವಾಗಿರುವಂಥದ್ದು. ಇನ್ನು ಬೇರೆ ರಾಷ್ಟ್ರ ಕೊಡುವಂತ ಮಟ್ಟಕ್ಕೆ ಇವತ್ತು ಆಹಾರದ ಬೆಳೆಯನ್ನು ಬೆಳೆದಿದ್ದೇವೆ. ಅದೇ ರೀತಿ ಅಷ್ಟು ಬೆಳೆದಿದ್ರು ಕೂಡ ಏನು ನಾವು ಏಳು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ವಿ ಸಿದ್ದರಾಮಯ್ಯನವರ ಕಾಲದಲ್ಲಿ ಅನ್ನಭಾಗ್ಯದಲ್ಲಿ, ಅದನ್ನ ಐದು ಕೆಜಿ ಮಾಡಿದಂತ ಅನ್ಯಾಯ ಬಿಜೆಪಿ ಅವ್ರದ್ದು ಸ್ವಾಮಿ. ಆದ್ರೆ ಇವತ್ತು ಅದನ್ನೇ ಹತ್ತು ಕೆಜಿ ಕೊಡ್ತೀನಿ ಅಂತ ಮಾನ್ಯ ಸಿದ್ದರಾಮಯ್ಯನವರು ಅನೌನ್ಸ್ ಮಾಡುವ ಮೂಲಕ ಆ ಐದು ಕೆಜಿಗೆ ಕೇಂದ್ರದಲ್ಲಿ ಅಕ್ಕಿ ಕೊಡ್ಲಿಲ್ಲ. ಅದಕ್ಕಾಗಿ ಇವತ್ತು ನೂರ ಎಪ್ಪತ್ತು ರೂಪಾಯಿಯನ್ನ ನಾವು ನೇರವಾಗಿ ಫಲಾನುಭವಿಗಳ ಅಕೌಂಟ್ಗೆ ಆಗುವಂತ ಡಿ ಬಿ ಟಿ ಮಾಡಿದ್ದು ಈ ರಾಷ್ಟ್ರದಲ್ಲಿ ಇದೆ ಪ್ರಥಮ ಅಂತಕ್ಕಂಥದ್ದನ್ನ ಹೇಳ್ತಾ, ಬಂಧುಗಳೇ, ಈ ಐದು ಗ್ಯಾರಂಟಿಗಳು ಇವತ್ತು ಮೂರ್ ಮುನ್ನೂರ ನಲವತ್ತೊಂದು ಕೋಟಿ ಮಹಿಳೆಯರು ಇವತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಬಸ್ಸಿನ ಓಡಾಟ ಸ್ವಾಮಿ, ಅದು ಕೇಳ್ತಾರೆ ಬಸ್ಸಲ್ಲಿ ಓಡಾಡೋದ್ರಿಂದ ಏನಾಯ್ತು ಅಂತ. ಆರ್ಥಿಕ ಸಬಲತೆ ಬರುತ್ತೆ, ಜನರಲ್ಲಿ ಹಣ ಓಡಾಡೋದ್ರಿಂದ ಇವತ್ತು ಉದ್ಯೋಗ ಸೃಷ್ಟಿಯಾಗುತ್ತೆ, ಅಂಗಡಿಗಳಲ್ಲಿ ವ್ಯಾಪಾರ ಆಗುತ್ತೆ, ದೇಗುಲದಲ್ಲಿ ಹಣ ಸೇರುತ್ತೆ, ಅದು ಹಣ ಹಂಚಿಕೆ ಆಗುತ್ತೆ. ಇದು ರಾಜಕೀಯದಲ್ಲಿರ್ತಕ್ಕಂಥ ಹಣದ ವ್ಯವಸ್ಥೆಯನ್ನ ಸಾರ್ವಜನಿಕವಾಗಿ ತಲುಪುವಂತ ಮಾಡಿದಂತ ಕೀರ್ತಿ ಮಾನ್ಯ ಸಿದ್ದರಾಮಯ್ಯನವರು. ಸ್ವಾಮಿ, ಬೃಹತ್ ಜ್ಯೋತಿ ಬಡವರ ಮನೆಯಲ್ಲಿ ಇನ್ನೂರು ಯೂನಿಟ್ ಕೊಡುವ ಮೂಲಕ ಇವತ್ತು ನಮ್ಮ ಜ್ಯೋತಿ ಭಾಗ್ಯ ಜ್ಯೋತಿ ಬೆಳೀತಾ ಇದೆ, ಬೃಹತ್ ಜ್ಯೋತಿ ಬೆಳೀತಾ ಇದೆ. ಸ್ವಾಮಿ ಬಂಧುಗಳೇ, ಇವನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಅನ್ನಭಾಗ್ಯ ಇಡೀ ರಾಷ್ಟ್ರದಲ್ಲಿ ಪಾಪ ಬಿಜೆಪಿ ಅವರು ಹೇಳ್ತಾರೆ, ನಾವು ಕೊಟ್ಟಿದ್ವಿ ಅದ್ರ ಮೇಲೆ ನೀವು ಕೊಡ್ತೀರ ಅಂತ. ಸ್ವಾಮಿ, ನಿಮ್ಮದೇ ರಾಜ್ಯಗಳಾದಂತ ಬೇರೆ ರಾಜ್ಯದ ಬೇರೆ ಭಾಗಗಳಲ್ಲಿ ನೀವು ಆಡಳಿತ ಮಾಡ್ತಿದ್ದೀರಾ, ಅಲ್ಲಿ ಯಾಕೆ ಕೊಡ್ಲಿಲ್ಲ? ಇದನ್ನು ನಾವು ಕೇಳಬೇಕಾಗಿದೆ. ನಮ್ಮ ಪಕ್ಷದ ಜನ, ನಮ್ಮ ನಮ್ಮ ನಾಯಕರುಗಳು ಬಾಯಿ ಬಿಟ್ಟು ಮಾತನಾಡಬೇಕು, ಮೌಖಿಕವಾಗಿ ಮಾತನಾಡಬೇಕು. ನಾವು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ವಿ. ಇವತ್ತು ಜೈ ಜವಾನ್ ಜೈ ಕಿಸಾನ್ ಯೋಜನೆ ಅಡಿಯಲ್ಲಿ ಇಡೀ